ಓಂ ಶ್ರೀ ದುರ್ಗಾದೇವಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಶ್ರೀ ಪಿ ಎಚ್ ರಾವ್. ನೀವು ಇಷ್ಟಪಟ್ಟವರು ನಿಮ್ಮ ವಶವಾಗಬೇಕೇ? ನೀವು ಪ್ರೀತಿಸುವವರು ನಿಮ್ಮನ್ನ ಬಿಟ್ಟು ಹೋಗಿದ್ದರೆ ಮತ್ತೆ ಬಂದು ನಿಮ್ಮನ್ನ ಸೇರುವ ಹಾಗೆ ವಶೀಕರಣ ಮಾಡಿಕೊಡುತ್ತಾರೆ. ವಶೀಕರಣದಲ್ಲಿ ಓಪನ್ ಚಾಲೆಂಜ್. ಅನೇಕ ಜನರು ಇವರಲ್ಲಿ ಬಂದು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಂಡಿದ್ದಾರೆ. ಕ್ಷಣ ಮಾತ್ರದಲ್ಲೇ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಮಾಡಿಕೊಡುತ್ತಾರೆ. ಚಿಂತಿಸಬೇಡಿ, ಎಂದೇ ಸಂಪರ್ಕಿಸಿ. ನಂಬರ್ ಒನ್ ವಶೀಕರಣ ಸಾಧಕರು, ಮೋಡಿ ಮಾಂತ್ರಿಕರು ಪಂಡಿತ್ ಶ್ರೀ ಪಿ ಎಚ್ ರಾವ್ ಗುರೂಜಿ. ನಿಮಗೆ ಯಾವುದೇ ನಿಗೂಢ, ಕಠಿಣ, ಗುಪ್ತ ಸಮಸ್ಯೆಗಳಿದ್ದರೂ ಕೇರಳ ಹಾಗೂ ಕೊಳ್ಳೇಗಾಲದ ರಹಸ್ಯ ಪೂಜೆಗಳಿಂದ ಕೇವಲ ಒಂದು ದಿನದಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಪಂಡಿತ್ ಶ್ರೀ ಪಿ ಎಚ್ ರಾವ್ ಗುರೂಜಿ ಅವರನ್ನ ಸಂಪರ್ಕಿಸಿ. ಮೊಬೈಲ್ ನಂಬರ್ ಒಂಬತ್ತು ಎಂಟು ಎಂಟು ಸೊನ್ನೆ ನಾಲ್ಕು ಏಳು ಐದು ಒಂಬತ್ತು ಒಂದು ಆರು.